Okay sir.
ನಮಸ್ಕಾರ ಎಲ್ಲರಿಗೂ. ಆ, ನನ್ನ ಹೆಸರು ಅಮೋಘ್ ನಡಾದೂರ್ ಅಂತ. ನಾವು ಅಗ್ರಹಾರದಲ್ಲಿದ್ದೀವಿ, ರಾಮಚಂದ್ರ ಅಗ್ರಹಾರ, ಮೈಸೂರು. ಆ, ನನ್ನ ತಂದೆ ಹೆಸರು ಎನ್ ಎಲ್ ಅನಂತನಾರಾಯಣ, ತಾಯಿ ಹೆಸರು ಎಸ್ ವಿಜಯ. ಸೊ ನಾವು ನಡಾದೂರ್ ಆ, ವಂಶಸ್ಥರು. ಇಲ್ಲಿ ನಾವು ಒಂದು ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ನವರಾತ್ರಿ ಹಬ್ಬದ ಸಂ ಸಂದರ್ಭದಲ್ಲಿ ಆ, ಗೊಂಬೆ ಇಡೋ ಪದ್ಧತಿ ಇದೆ. ಇದು ನಮಗೆ ತಲಾ ತಲಾನ್ ಆ, ಪ್ರತಿ ಇಡೋ ಒಂದು ಆ, ಪದ್ಧತಿ ಮತ್ತು ಸಂಪ್ರದಾಯ ತಲಾ ತ- ತಲತಲಾಂತರಗಳಿಂದನೂ ಇಟ್ಕೊಂಡು ಬಂದಿದ್ದೀವಿ. ಇದು ನಮ್ಮ ಪೂರ್ವಿಕರು ಸುಮಾರು ತಲೆಮಾರು ಹಿಂದೆ ಹಿಂದಿನಿಂದಾನೇ ಇಟ್ಕೊಂಡ್ಬಂದಿರೋ ಒಂದು ಪದ್ಧತಿ. ಇದು ನಮ್ಮ ಮನೆಯಲ್ಲಿ, ಈ ಮನೆಯಲ್ಲಿ ಇವಾಗಿರೋ ವಾಸಿಸ್ ವಾಸಿಸ್ತಿರುವ ಮನೆಯಲ್ಲಿ ಒಂದು ನೂರು ನೂರೈವತ್ತು ವರ್ಷದಿಂದನೂ ಬೊಂಬೆ ಇಡ್ತಾ ಇದ್ದೀವಿ. ಈಗ ನೀವಿಲ್ಲಿ ನೋಡು ನೋಡ್ತಿರ್ ನೋಡ್ತಿರೋ ಹಾಗೆ ಒಂದು ಅಟ್ಲೀಸ್ಟ್ ಒಂದು ಐನೂರಿಂದ ಸಾವಿರ ಬೊಂಬೆ ಮಿನಿಮಮ್ ನಾವು ಇಟ್ಟಿದ್ದೀವಿ. ಇದಲ್ಲದೆ ಇನ್ನೂ ಒಂದು ಐನೂರು ಬೊಂಬೆ ಒಳಗಡೆ ಇಟ್ಟಿದ್ದೀವಿ. ಆಮ್, ಇಲ್ಲಿ ನೀವು ನೋಡೋ ನೋಡೋದಿದ್ರೆ ಇದು ಬಂದು ಪಟ್ಟದ ಗೊಂಬೆ. ಇಲ್ಲಿ ಪಟ್ಟದ ಗೊಂಬೆ ಅಂದರೆ ರಾಜ ರಾಣಿ ಇರುತ್ತೆ. ಇದು ನಮ್ಮ ಮೈಸೂರಿನ ರಾಜ ಮನೆತನದ ಒಂದು ರೆಪ್ರೆಸೆಂಟೇಷನ್ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಮ್, ಆ, ಇದೇ first and foremost most important ಆಗಿರೋ ಗೊಂಬೆ ರಾಜ ರಾಣಿನ ಇಟ್ಟು ಇದನ್ನ ಮುಂದಿನ ತಲೆಮಾರಿಗೆ ಆ, ಹಸ್ತ ಹಸ್ತಾಂತ ಹಸ್ತಾಂತರಿಸಿ ಮುಂದಕ್ಕೆ ಹಾಗೆ ಹೋಗ್ತಿರುತ್ತೆ. ಇದು ನಮ್ಮ ಅಜ್ಜಿ ಅವರಿಗೆ ಅವರು ಮದುವೆ ಆಗಿದ್ದ ಸಂದರ್ಭದಲ್ಲಿ ಅವರ ತಂದೆ ತ- ತಾಯಿ ಅವರು ನೀಡಿ ಈ ಮನೆಗೆ ಕೊಟ್ಟು ಕಳಿಸಿದ್ದು ಒಂದು ಗೊಂಬೆ. ಆದರೆ ಇನ್ನೊಂದು ಇದೇ ಮನೆಯಲ್ಲಿ ಇದ್ದಿದ್ದು, ಆ, ನಮ್ಮ ತಾತನ ಆ, ಪೂರ್ವಿಕರು ಪೂಜೆ ಮಾಡ್ತಾ ಇದ್ದಿದ್ದು ಇನ್ನೊಂದು ರಾಜಾರಾಣಿ ಆ, ಪಟ್ಟದ ಗೊಂಬೆ ನೀವು ನೋಡ್ಬೋದು. ಇದಲ್ಲದೆ ಈ ಗೊಂಬೆ ಎಲ್ಲ ಹೆಂಗೆ ಅಂದರೆ ಎಲ್ಲದಕ್ಕೂ ಒಂದು ಕಥಾ ಇರುತ್ತೆ. ಎಲ್ಲಾನು ಒಂದು ಸೆಟ್ಟಾಗಿ ನೀವು ನೋಡ್ಬೋದು. ಎಲ್ಲ ಚಿಕ್ಕ ಚಿಕ್ಕ ಆ, ಕತೆಗಳು ಯಾರು ನೀವೆಲ್ಲರೂ ಸಣ್ಣವರಾಗಿದ್ದಾಗ ಕೇಳಿರ್ತೀರಲ್ಲ, ಅದು ಅದ್ರದ್ದು ಬಗ್ಗೆ ಇರುತ್ತೆ. ಈಗ ನೀವು ಮೇಲ್ಕೋಟೆಯಲ್ಲಿ
ಸರ್ ಒಂದು ನಿಮಿಷ. Okay sir.
so ಇದು ಪಟ್ಟದ ಗೊಂಬೆ ಬಗ್ಗೆ ನಾ ಹೇಳಿದೆ. ಇದಲ್ಲದೆ ನೀವು ಇಲ್ಲಿ ಸುಮಾರು ಗೊಂಬೆಗಳನ್ನ ನೋಡ್ಬೋದು. ಎಲ್ಲಾನು ಒಂದು ಚಿಕ್ಕ ಚಿಕ್ಕ ಕಥೆಯನ್ನು ಹೇಳುತ್ತೆ. ಮತ್ತು ನೀವು ಚಿಕ್ಕವರಾಗಿದ್ದಾಗ ಕೇಳಿರೋ ಕತೆಗಳು ಆಗಿರ್ಬೋದು, ಇಲ್ಲ ನೀವು ನೋಡೋ ಸಂಪ್ರದಾಯಗಳಿರ್ಬೋದು, ಈಗ ರಥ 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 ರಥೋತ್ಸವಗಳಾಗಿರ್ಬೋದು, ಹಬ್ಬಗಳಾಗಿರ್ಬೋದು, ಬೇರೆ ಬೇರೆ ದೇವರು ಬೇರೆ ಬೇರೆ ಪದ್ಧತಿಯ ಒಂದು ಕತೆಗಳಾಗಿರ್ಬೋದು. ಇದೆಲ್ಲ ಒಂದು ಆ, ಚಿಕ್ಕ ಚಿಕ್ಕ ಸೆಟ್ಟಾಗೆ ಇರುತ್ತೆ ಬೊಂಬೆ. ಸೊ ಇಲ್ಲಿ ನೀವು ನೋಡಿದ್ರೆ ಮೇಲ್ಕೋಟೆಯಲ್ಲಿ ನಡೆಯುವ ರಥೋತ್ಸವ ಆಗಲಿ, ವೈರಮುಡಿ ಆಗಲಿ, ಆ ಥರದ್ದು ಒಂದು ಸೆಟ್ಟು. ಅಲ್ಲಿ ಜ ಭಕ್ತಾದಿಗಳು ಬಂದು ನಮಸ್ಕಾರ ಮಾಡೋದಾಗಲಿ, ಆಮೇಲೆ ಬ್ರಾಹ್ಮಣರ ಗೋಷ್ಠಿ ಗೋಷ್ಠಿ ಆಗಿರ್ಬೋದು, ವೇದಗೋಷ್ಠಿ ಆಗಿರ್ಬೋದು, ಸಂಗೀತ ಗೋಷ್ಠಿ ಆಗಿರ್ಬೋದು, ಮತ್ತು ಅಲ್ಲಿ ಅಲ್ಲಿರುವ ಪುರೋಹಿತರು ಅಲ್ಲಿ ಪೂಜಾ ಕೈಂಕರ್ಯ ಕೈಂಕರ್ಯಗಳನ್ನ ಮಾಡಿಕೊಂಡು ಹೇಗೆ ರಥ ಆಗಲಿ, ಹೇಗೆ ದೇವರಾಗಲಿ ಮೆರವಣಿಗೆ ಹೋಗೋದಾಗಲಿ ಅದೆಲ್ಲ ನೀವು ನೋಡಬಹುದು. ಅದಲ್ಲದೆ ಕೃಷ್ಣಂದು ಸಂಬಂಧಪಟ್ಟ ಹಾಗೆ, ಇಲ್ಲ ದಶಾವತಾರ ಆಗಿರ್ಬೋದು, ವಿಶ್ವರೂಪ ದರ್ಶನ ಆಗಿರ್ಬೋದು, ಇಲ್ಲ ಅಲ್ಲಿ ಇನ್ನೊಂದು ಕಡೆ ಚಾಮುಂಡಿ ಬೆಟ್ಟ, ಚ ಮಹಿಷಾಸುರ, ಚಾಮುಂಡಿ ಚಾಮುಂಡೇಶ್ವರಿ ತಾಯಿ, ಮತ್ತು ಗಿಡಗಳು ಮರಗಳು ಎಲ್ಲದನ್ನೂ ರೆಪ್ರೆಸೆಂಟ್ ಮಾಡೋ ಥರ ಒಂದು ಸೆಟ್ಟು. ಇಲ್ಲಿ ನೋಡಿದ್ರೆ ಉಡುಪಿ ಕೃಷ್ಣ ಹೇಗೆ ಇದ್ದಾರೋ ಆ ಥರ ಒಂದು. ಅದಲ್ಲದೆ ನಾವು ನಮ್ಮ ಸಂಪ್ರದಾಯ ಆಗಲಿ, ನಾವು ನಮ್ಮ ಆಚಾರ್ಯರುಗಳಾಗಲಿ ಅದರದ್ದು ಕೆಲವು ನೋಡ್ಬೋದು. ನಾವು ರಾಮಾನುಜಾಚಾರ್ಯರವರ ಒಂದು ಇದಕ್ಕೆ ವೇದಾಂತಕ್ಕೆ ನಾವು ಬರ್ತೀವಿ. ಸೊ ರಾಮಾನುಜಾಚಾರ್ಯರಾಗಿರ್ಬೋದು, ಅದಲ್ಲದೆ ಸುಮಾರು ಆಳ್ವಾರ್ ಆಚಾರ್ಯರುಗಳೆಲ್ಲ ಇದ್ದಾರೆ. ಸೊ ಹದಿನಾಲ್ಕು ಆಳ್ವಾರ್ ಆಚಾರ್ಯರುಗಳು ಯಾರ್ಯಾರಿದ್ದಾರೆ, ಅವರ ಏನಿದೆ ಅದೆಲ್ಲದ್ರದ್ದು ಬೊಂಬೆ ಇದೆ. ಮತ್ತು ಅವ್ರಿಗೆ ಪಾಠ ಆಗ್ತಿರೋದು, ಅವ್ರಿಗೆ ಆಗ್ತಿರೋ ಒಂದು ಬೋಧನೆ ಆಗಿರ್ಬೋದು, ಅದರದ್ದೆಲ್ಲ ಸೆಟ್ಗಳಿದೆ. ಹಾಗೆ ದಶಾವತಾರದ್ದು ನೀವು ನೋಡ್ಬೋದು. ಆಮೇಲೆ ನಮ್ಮಲ್ಲಿ ಆಂಡಾಳ್ ತಿರುಪ್ಪಾವೈ ಅಂತ ಒಂದು ತುಂಬ ಇಂಪಾರ್ಟೆಂಟ್ ಸಂಗತಿ, ಅದರದ್ದು ನೀವು ನೋಡ್ಬೋದು, ಒಂದು ಸೆಟ್ ಇದೆ. ಆಳ್ವಾರ್ಗಳು, ಆಂಡಾಳ್ ತಾಯಿ ಆಗಿರ್ಬೋದು, ಮತ್ತು ಅದರದ್ದೆಲ್ಲ ಒಂದಷ್ಟು ಇದೆ. ಆಮೇಲೆ ಇದು ಅಷ್ಟಲಕ್ಷ್ಮಿ ನೀವು ನೋಡ್ಬೋದು. ಅದಲ್ಲದೆ ನೀವು ಅದಲ್ಲದೆ ಈಗ ಕಾಂಚೀಪುರಮಲ್ಲಿ ನಿಮಗೆ ವರದರಾಜ ಸ್ವಾಮಿ ಪೆರುಮಾಳಿದ್ದಾರೆ, ಅವ್ರದ್ದು ಅದರದ್ದೆಲ್ಲ ಇದೆ. ಆಮೇಲೆ ಗರುಡೋತ್ಸವ ನಡೆಯುತ್ತೆ, ಅದರದ್ದು ಇದೆ. ಈ ಥರ ಸುಮಾರು ನಮ್ಮ ಸಂಪ್ರದಾಯಗಳು, ನಮ್ಮ ಒಂದು ಏನು ಇದೆ ಅದರದ್ದು ಸಂಬಂಧಪಟ್ಟವಾಗಿ ಆಗಲಿ, ಮತ್ತು ನಾವು ನೋಡೋ ನೋಡೋ ದೇವ್ರುಗಳಾಗಲಿ, ನಮ್ಮ ಮನೆಯಲ್ಲಿ ನಾವು ಪೂಜಿಸುವ ದೇವರು, ಮತ್ತು ನಾವಿರೋ ಊರಿನ ದೇವ್ರು, ನಾಡು ನಾಡ ದೇವ್ ದೇವಿಗಳು, ಅದ್ರದ್ದು ಬಗ್ಗೆ ಎಲ್ಲ ಒಂದು ಪ್ರಯತ್ನ ಬೊಂಬೆ ಇಟ್ಟು ಇದನ್ನು ಸಂಭ್ರಮ ಆಚರಣೆ ಆಗಲಿ, ಮತ್ತು ಮುಂದಿನ ಪೀಳಿಗೆಗೆ ಈ ಕತೆಗಳೆಲ್ಲ ಇದೆ, ಈ ಥರ ಎಲ್ಲ ಹಿಂಗಿರಬಹುದು. ಬರೀ ಕತೆ ಹೇಳಿದಾಗ ಬರೀ ವರ್ಡಲ್ಲಿ ಹೇಳಂಗಾಗತ್ತೆ, ಬಟ್ ಇದನ್ನ ತೋರಿಸಿ ಈ ಥರ ಬೊಂಬೆ ರೂಪದಲ್ಲಿ ತೋರಿಸೋದು ಒಂದು ವಿಶೇಷ ಪ್ರಯತ್ನ ಮತ್ತು ನಮ್ಮ ಸಂಪ್ರದಾಯ.